ಸದಾ خوش خوشಿಯರಾಗೋಕೆ ಹಾಗೂ ಬಿವಿ ಸರ್ ಅ ತುಂಬಾ ಖುಷಿ ಆಗ್ತಿದೆ ಯಾಕಂದ್ರೆ ಇದೆ 3 ಅಕ್ಟೋಬರ್ ತಿಂಗಳು ನಮ್ಮ ಸಿನಿಮಾ ಯುಐ ರಿಲೀಸ್ ಆಗ್ತಿದೆಯಾ ಫೈನಲಿ ನಾನು ಕಾಯ್ತಿದ್ದೆ ಆಡಿಯನ್ಸ್ ಆಗಿ ಹೇಗ ಬಂದಿದೆ ಟ್ೂ ಆನ್ ಎಕ್ಸೈಟ್‌ಮೆಂಟ್ ಅಲ್ಲಿ ಯುಪಿ ಸರ್ डायरेक्शन ಅಂದ ತಕ್ಷಣನೇ ಎಲ್ಲರಿಗೂ ಒಂದು ಎಕ್ಸೈಟ್‌ಮೆಂಟ್ ಇರುತ್ತೆ ಸೋ ಇನ್ ಆ ವೆಟಿಂಗ್ ಅಂಡ್ ನನ್ನ ಯುವ ಐ ಸಿನಿಮಾದಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಉಪಿಸ್ ಆ್ಯಂಡ್ ಲಹರಿ ಫಿಲ್ಮ್ಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈಗಾಗಲೇ ಎಲ್ಲರೂ ಚೀಪ್ ಚೀಪ್ ಸಾಂಗ್ನಿಗೆ ವೇಟ್ ಮಾಡ್ತಿದ್ದಾರೆ ಅಂತ ಗೊತ್ತು ಬಟ್ ಈಗಾಗಲೇ ಟ್ರೋಲ್ ಸಾಂಗ್ನ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ತುಂಬಾ ಖುಷಿಯನ್ನು ಆಕ್ಸೆಪ್ಟ್ ಮಾಡಿದ್ದೀರಾ ಆ್ಯಂಡ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಅಂಡ್ ಸರ್ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ಸಾಂಗ್ ಕಟ್ಟಿದ್ದಕ್ಕೆ ಮ್ಯೂಸಿಕ್ ವಿಷಯ ನೋಡ್ಬಿಟ್ಟು ಅವ್ರ ಈ ಕಡೆಗೆ ಚೇಂಜ್ ಮಾಡ್ಬಿಟ್ರು ಇಲ್ಲ ಸರ್ ನಾನು ನಾನು ಯುರೋಪಲ್ಲೇ ಮಾಡಬೇಕು ಇಲ್ಲೆಲ್ಲ ಮಾಡಕ್ ಆಗಲ್ಲ ಅಂತ ಅವರಿಂದ ನಾವು ಒಂದು ಯೂರೋಪ್ ಅಲ್ಲಿ ಹೋಗಿ ನಾವು ಎಕ್ಸ್ಪೀರಿಯನ್ಸ್ ಆಯ್ತು ಬ್ಯೂಟಿಫುಲ್ ಅಷ್ಟೊಂದು ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ನಮಗೆ ಆಶ್ಚರ್ಯ ಆಗುತ್ತೆ ಒಂದ್ ಸಿನ್ಮಾ ಮಾಡೋರು ಸಿಕ್ಕಾಬಿಡೇ ಬಿಸಿ ಅಂತ ನೀವು ಹತ್ ಸಿನಿಮಾ ಮಾಡಿ ಫುಲ್ ಫ್ರೀ ಇರ್ತೀರಾ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀ ಆಗಿ ಸಿಕ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ಈಸ್ ಆಮೇಲೆ ಇವತ್ತು ತುಂಬಾ ಸಂತೋಷ ಆಯ್ತು ಇವತ್ತು ಮತ್ತೆ ಎ ಪಿ ಎಸ್ ಕಾಲೇಜು ನಾವಿಬ್ರು ಒಟ್ಟಿಗೆ ಓದಿದ್ದು ಅಂತ ಈ ನೀವು ಪುಳಿಕ ಇಟ್ಕೊಂಡು ಹೇಳಿ ಏನೇ ನಾನು ಜೊತೆ ಮುದ್ದು ಮಾಡ್ತೀನಿ ಅನ್ಕೊಂಡು ಕಾಲೇಜ್ ಕರೆಕ್ಟ್ ನನ್ಗಿಂತ ಹತ್ತು ವರ್ಷ ಆ ಕಾಲೇಜಲ್ಲಿ ಓಕೆ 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 ಒಂಥರ ಎನರ್ಜಿ ಇದ್ದಂಗೆ ಬಂಡ್ಲಿ ಇದ್ದಂಗೆ ಬೆಳಿಗ್ಗೆ ಎದ್ ಕೂಡ್ಲೆ ಏನೋ ನೂರ್ ಕಿಲೋಮೀಟರ್ ಓಡ್ತಾ ಇರ್ತಾರ ಎದ್ ಕೂಡ್ಲೆ ಆ ಪಿಚ್ಚೆ ಬೇರೆ ಏನ್ ಸರ್ ಕಡಿನಾ ಅನೌನ್ಸ್ ಮಾಡ್ಲಾ ಸರಿ ಸರ್ ಸ್ವಲ್ಪ ಇರಿ ಅವರಿದ್ದಾರೆ ನವೀನ್ ಸಾಹೇಬರು ನಮ್ಮ ಇಡೀ ನಮ್ಮ ಇದರಲ್ಲಿ ನಮ್ ಬಹಳ ಪೆಟ್ಟವರು ಅವರು ಅವ್ರು ಹೆಂಗೆ ಅಂದ್ರೆ ಆಕ್ಚುಲಿ ಟೆಕ್ನಿಷಿಯನ್ ಅವ್ರು ಆಕ್ಚುಲಿ ಏನ್ ಹೇಳಿ ಹೆಸರಿ ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರು ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀವಿ ಎಲ್ಲ ಕುತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಹೌದಾ ಏನದು ಅಂದ್ರೆ ಮತ್ತೆ ತೋರಿಸ್ತಾರ ಅದಕ್ಕೆ ನಾನು ಅವ್ರ ಬಂದ್ರೆ ಹೇಳ್ತಾ ಇರೋದು ಅದನ್ನೇ ಫಸ್ಟ್ ಯಾವ್ದೋ ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಮತ್ತ ಫೋರ್ ಗೇಟ್ ಬಂದ್ರೆ ಅದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡ್ಬೇಕು ಸರ್ ಅವರು ಸರ್ ಅನೌನ್ಸ್ ಮಾಡಬೋಣ ಸರ್ಂಬಿನೇಷನ್ ಯುದ್ಧ ಇದರಲ್ಲೇ ಓಡಾಡ್ತಾ ಇದ್ದೀನಿ ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಆ ಟೇಸ್ಟ್ ಇರೋದು ಬಹಳ ಅದ್ಭುತ ಅದು ಆಶ್ಚರ್ಯ ಅದು ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಕ್ಚರ್ ಮಾಡಿದೀನಿ ಏನ್ ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಪ್ರೂವ್ ಆಗಿ ಏ ಪಿಕ್ಚರ್ ಅಲ್ಲಿ ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ ಯಾವತ್ತು ಇಲ್ಲಿರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರು ಇಲ್ಲೇ ಎಂತ ಗ್ರೇಟೆಸ್ಟ್ ಕೆಳಗೆ ನೀವು ಆಡಿಯನ್ಸ್ ಯಾವತ್ತೂ ಮೇಲಿರ್ತೀರಾ ಯಾಕಂದ್ರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆನೆ ಬೇಕು ಆಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅದ್ರಲ್ಲಿ ಒಂದ್ ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅದಕ್ಕೆ ಹೇಳೋದು ಅವ್ರ ಅವರು ಎಸ್ ಅಂದ್ರೆ ಮುಗ್ದು ಸೂಪರ್ ಡೂಪರ್ ಹಿಟ್ ಅದೇ ತರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡಿದ್ರಿ ಈ ಪಿಕ್ಚರ್ ಜನ ಇದಾರೆ ಯಾರೋ ಹೇಳ್ತಾ ಇದ್ರು ಈಗ ಆಡಿಯನ್ಸ್ ಟೆಕ್ನಿಷಿಯನ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎವ್ರಿ ಫಿಲಮ್ ಮೇಕರ್ ಇದನ್ನೇ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿಂತ ಬೆಟರ್ ಆಗಿ ಹೋಗ್ತಾರೆ ಮ್ಯೂಸಿಕ್ ನಾನು ಇದಕ್ಕಿಂತ ಆತರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆತರ ಆಗಿದೆ ಸೊ ಆ ಪ್ರಯತ್ನದಲ್ಲಿ ಇದೀವಿ